ನಮಸ್ತೆ ಕರ್ನಾಡು. ಸ್ವಲ್ಪ ಯಾಮಾರಿದ್ರೂ ಕ್ಷಣಾರ್ಧದಲ್ಲಿ ನಿಮ್ಮ ಅಕೌಂಟ್ಲಿರುವ ಹಣವೆಲ್ಲ ಮಂಗಮಾಯ. ಇವತ್ತು ನಾವು ಶಾಪಿಂಗು ಅದು ಇದು ಆನ್ಲೈನ್ ಟಿಕೆಟ್ ಬುಕ್ ಎಲ್ಲ ಆನ್ಲೈನಲ್ಲೇ ಮಾಡ್ತಾಯಿದ್ದೀವಿ. ಅದಕ್ಕೆ ಕಳ್ಳರು ಕೂಡ ಆನ್ಲೈನಲ್ಲೇ ಹಣ ದೋಚೋದಕ್ಕೆ ಪ್ರಾರಂಭಿಸಿದ್ದಾರೆ. ನಾವು ಇತ್ತೀಚೆಗೆ ಹೆಚ್ಚಾಗಿ ಕೇಳಿಸ್ಕೊಳ್ತಾ ಇರೋ ಒಂದು ಶಬ್ದ ಏನಪ್ಪ ಅಂತಂದರೆ Digital Arrest.
ನಿಮಗೆ ಗೊತ್ತಿದೆ, ಅವನು ಆಂಟನಿ ಅಂತ ಕ್ಯಾಮ್ರಾಮೆನ್ನು, ಅವರು ದುಬೈಲಿ ಕೆಲಸ ಮಾಡ್ತಾ ಇದ್ದಾನೆ. ಅವ್ರ ಮಿಸ್ಸಸ್ಗೆ ಈಗ ಫೋನ್ ಮಾಡಿ, ಈ ಥರ ಫೇಕ್ ಒಂದು ಫೋನ್ ಮಾಡಿ 1.25 ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಡಿದ್ದಾರೆ ಡಿಪಾರ್ಟ್ಮೆಂಟಿಂದ. ನಿಮಗೆ ಆ ಥರ ಇದೆ, ಈ ಥರ ಇದೆ, ಥ್ರೆಡ್ ಇದೆ, ಹಾಗೆ ಅಂತ ಹೇಳ್ಬಿಟ್ಟು ಜಸ್ಟ್ ಒನ್ ಅವರಲ್ಲಿ.
ಮೊದಲಿಗೆ ಟೆಲಿಕಾಂ ಕಂಪನಿಯಿಂದ ನಿಮಗೆ ಪದೇ ಪದೇ ಫೋನ್ ಬರ್ತಾ ಹೋಗುತ್ತೆ, ದಿನಕ್ಕೊಂದು ಸಾರಿ ಎರಡು ಸಾರಿ. ಏನಂತಂದರೆ ನಿಮ್ಮ ನಂಬರನ್ನು ನಾವು ಬ್ಲಾಕ್ ಮಾಡ್ತಾ ಇದ್ದೀವಿ, ನಿಮ್ಮ ನಂಬರಲ್ಲಿ ಕೆಲವು ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತ ನಮ್ಮ ಕಂಪ್ಲೇಂಟ್ ಬಂದಿದೆ ಸೈಬರ್ ಕ್ರೈಮಿಂದ, ಹಾಗಾಗಿ ನಿಮ್ಮ ನಂಬರ್ನ ಬ್ಲಾಕ್ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಪದೇ ಪದೇ ದಿನಗಟ್ಟಲೆ ಫೋನ್ಗಳು ಬರ್ತಾ ಹೋಗ್ತವೆ. ನಮ್ಮ ಸ್ನೇಹಿತರು ಹಾಗೆ ಆಯಿತು. ಅವರು ಒಂದಷ್ಟು ದಿನ ತಡೆದ್ರು, ಆದರೆ ಪದೇ ಪದೇ ಬರ್ತಾ ಇದ್ದದ್ದು ನೋಡಿ ಏನಿರ್ಬೋದು, ತೀರಾ ಇಗ್ನೋರ್ ಮಾಡೋದು ಬೇಡ, ಈಗ ಗೌರ್ಮೆಂಟಿಂದನೇ ಬರ್ತಾ ಇದ್ದರೆ ಅದರ ಗಂಭೀರತೆ ನಾವು ಅರ್ಥ ಮಾಡ್ಕೋಬೇಕು ಅಂತ ಅವರು ಒಂದಿನ ರಿಸೀವ್ ಮಾಡ್ತಾರೆ. ಅವರು ಕರೆನ ರಿಸೀವ್ ಮಾಡಿದ್ಮೇಲೆ ಈ ಟೆಲಿಕಾಮ್ ಕಂಪ್ನಿಯವ್ರು ಏನು ಹೇಳ್ತಾರೆ ಅಂದರೆ, ನಿಮ್ಮ ನಂಬರನ್ನು ನಾವು ಬ್ಲಾಕ್ ಮಾಡ್ತಾ ಇದ್ದೀವಿ, ಯಾಕೆ ಅಂತಂದರೆ ಈ ನಂಬರ್ ಅಟ್ಯಾಚ್ ಆಗಿರುವಂತಹ ಆಧಾರ್ ಕಾರ್ಡ್ನಿಂದ ನೀವು ಇನ್ನೊಂದು ಸಿಮ್ ತೊಗೊಂಡಿದ್ದೀರಾ ಅಂತ ನಮಗೆ ಸೈಬರ್ ಕಂಪ್ಲೇಂಟ್ ಬಂದಿದೆ, ಹಾಗಾಗಿ ನಿಮ್ಮ ನಂಬರ್ನ ಬ್ಲಾಕ್ ಮಾಡ್ತೀವಿ ಅಂತ ಹೇಳ್ತಾರೆ. ನೀವು ಅದಕ್ಕೆ ಕಾರಣಗಳನ್ನ ಕೇಳ್ತಾರೆ. ನಮ್ಮ ಸ್ನೇಹಿತರು ಕೇಳಿದ್ರು. ಆಗ ಅವ್ರು ಹೇಳ್ತಾರೆ, ಇಲ್ಲ ಈ ನಂಬರಿಂದ, ಅವ್ರ ಅಡ್ರೆಸ್ ಕೂಡ ಹೇಳ್ತಾರೆ, ಒಂದು ಕಂಪ್ಲೇಂಟ್ ನಂಬರ್ ಹೇಳ್ತಾರೆ ಫಸ್ಟು 024987 ಅಂತ ಇವ್ರಿಗೆ ಬಂದಿರೋ ನಂಬರು. ಅದಾದಮೇಲೆ ಅವರು ಡೇಟ್ ಕೂಡ ಹೇಳ್ತಾರೆ, ಅಕ್ಟೋಬರ್ 8, 2024ರಂದು ನಿಮ್ಮ ಹೆಸರಲ್ಲಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರಲ್ಲಿ ನಂಬರ್ ತೊಗೊಂಡಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೊಂದು ಲೊಕೇಶನ್ ಕೂಡ ಕೊಟ್ಟಿದ್ದಾರೆ ನೋಡಿ, ವಳಂಜಿ ರೋಡ್, ಅಂಧೇರಿ ಈಸ್ಟ್, ಮುಂಬೈ ಅಂತ. ಜೊತೆಗೆ ಆ ಮೊಬೈಲ್ ನಂಬರ್ ಕೂಡ ಹೇಳ್ತಾರೆ, ಸಮಥಿಂಗ್ 6124 ಏನೋ ಒಂದಷ್ಟು ಹೇಳ್ತಾರೆ. ಏನು ರೀಸನ್ ಅಂತ ಕೇಳ್ತಾರೆ, ನಿಮ್ಮ ನಂಬರಿಂದ, ನಿಮ್ಮ ನಂಬರನ್ನು ಬಳಸಿ ಒಂದು ಡ್ರಗ್ಸ್ ಡೀಲಿಂಗ್ ಮಾಡಿದ್ದೀರಾ, ಜೊತೆಗೆ ಮನಿ ಲಾಂಡ್ರಿಂಗ್ ಮಾಡಿದ್ದೀರಾ. ಅವಾಗ ನೀವೇನು ಹೇಳ್ತೀರಿ? ಇವು ನಮ್ಮ ಸ್ನೇಹಿತರು ಏನು ಹೇಳಿದ್ರು, ಇಲ್ಲ ಸರ್ ನಮ್ಗೆ ಯಾವುದು ಗೊತ್ತಿಲ್ಲ, ನನ್ನ ನಂಬರ್ ಯಾವುದೂ ಇಲ್ಲ, ನನ್ನ ನಂಬರ್ ಬಳಸ್ತಾರೆ ಇದೊಂದೇ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಇದು ನಮಗೆ ಸೈಬರ್ ಕ್ರೈಮಿಂದ ಬಂದಿರೋಂಥ ಕಂಪ್ಲೇಂಟು, ನಾವು ಇದ್ರಲ್ಲಿ ಯಾವುದೇ ರೀತಿ ನಮ್ಮ ಕೈವಾಡ ಇಲ್ಲ, ನೀವು ತೀರಾ ಮಾತಾಡಬೇಕು ಅಂತಂದರೆ, ನಿಮ್ಮ ಇನ್ನೋಸೆನ್ಸನ್ನು ಪ್ರೂವ್ ಮಾಡ್ಕೋಬೇಕು ಅಂತಂದರೆ ನೀವು ಸೈಬರ್ crime ಅವರಿಗೆ ಕನೆಕ್ಟ್ ಮಾಡ್ತೀವಿ, ನೀವು ಅವ್ರ ಜೊತೆ ಮಾತಾಡಿ. ಟೆಲಿಕಾಮ್ ಕಂಪನಿಯ ವ್ಯಕ್ತಿ ಸೈಬರ್ crime ಅಧಿಕಾರಿ ಅನ್ನೋ ವ್ಯಕ್ತಿಗೆ ಇವರು ಕರೆನ ಟ್ರಾನ್ಸ್ಫರ್ ಮಾಡ್ತಾರೆ. ಆಗೇನು ಮಾಡ್ತಾರೆ, ನಾವೇನು ಮಾಡ್ತೀವಿ, ಸರ್ ನಮ್ಮ ನಂಬರ್ನ ಯಾಕೆ ಬ್ಲಾಕ್ ಮಾಡ್ತಾ ಇದ್ದಾರೆ, ನಮಗೆ ಯಾವುದೇ ರೀತಿ ಯಾವುದೇ ಅಪರಾಧಗಳಿಲ್ಲ, ಅಪರಾಧದ ಹಿನ್ನೆಲೆ ಇಲ್ಲ, ನೀವು ನಮ್ಮ ನಂಬರ್ ಬ್ಲಾಕ್ ಮಾಡಿಸ್ತಾ ಇದ್ದೇವೆ ಅಂತ ಕಾರಣವನ್ನು ಕೇಳ್ತೀವಿ. ಅವಾಗೇನು ಹೇಳ್ತಾರೆ ಅವರು, ಇಲ್ಲ ಇಲ್ಲ, ನಿಮ್ಮ ನಂಬರ್ ಮೇಲೆ ನಮಗೆ ಕಂಪ್ಲೇಂಟ್ ಬಂದಿದೆ, ನೀವು ಈ ನಂಬರಲ್ಲ ಇನ್ನೊಂದು ನಂಬರ್ನ ಇದೇ ಆಧಾರ್ ಕಾರ್ಡ್ ಬಳಸಿ ನೀವು ತೊಗೊಂಡಿದ್ದೀರಾ, ಹಾಗಾಗಿ ಅದಕ್ಕೆ ನಾವೇನು ಕೇಸು ಸರ್, ನಾವೇನು ಆ ಥರದ್ದೇನು ಮಾಡೇ ಇಲ್ವಲ್ಲ ಅಂದ ತಕ್ಷಣ ನೀವು ಅದನ್ನು ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ ಮತ್ತು ಡ್ರಗ್ ಡೀಲಿಂಗ್ ಕೇಸ್ ಇದೆ, ನೀವು ಈ ತಕ್ಷಣ ಮುಂಬೈಗೆ ಬರಬೇಕು, ಬಂದು ವಿಚಾರಣೆ ಎದುರಿಸಬೇಕು, ಇಲ್ಲಾಂದರೆ ಗಂಭೀರವಾಗಿ ನಾವು ಕ್ರಮ ಕೈಗೊಳ್ತೇವೆ ಅಂತ ಹೆದರಿಸ್ತಾರೆ. ಆಗ ನಾವು ಇಲ್ಲ ಸರ್, ನಾವು ಮುಂಬೈಗೆ ಬರೋದಕ್ಕಾಗೋದಿಲ್ಲ, ನಾವಲ್ಲಿ ನಮ್ಮ ಕಷ್ಟ ಇದೆ, ನಾವು ಆ ಥರದ್ದೇನು ಕೆಲಸ ಮಾಡಿಲ್ಲ ಅಂದಾಗ ಅವನು ಮತ್ತೆ ಜೋರು ಮಾಡ್ತಾನೆ. ಹಾಗಾದರೆ ಹೇಗ್ರಿ, ನೀವು ಬರಲೇಬೇಕು, ಇದು ಡ್ರಗ್ ಡೀಲಿಂಗ್ ಕೇಸು, ದೊಡ್ಡ ಕೇಸು ಅಂತ ಎದುರಿಸ್ತಾನೆ. ನಾವು ತುಂಬ ಹೊತ್ತು ಒಂದಷ್ಟು ಮಾತುಕತೆ ನಡೆದ ಮೇಲೆ ಅವನು ಸ್ವಲ್ಪ ತಗ್ಗದಂಗೆ ಮಾತಾಡಿ ಏನಂತಾನೆ, ಹಾಗಾದ್ರೆ ಒಂದು ಕೆಲಸ ಮಾಡಿ, Digital Arrest ಮಾಡ್ತೀವಿ, ನೀವು ವಿಡಿಯೋ ಕಾಲ್ ಮೂಲಕವೇ ನಿಮ್ಮೆಲ್ಲ ಇನ್ನೋಸೆನ್ಸನ್ನು ಪ್ರೂವ್ ಮಾಡ್ತು ಅಂತಂದರೆ ನಾವು ನಿಮ್ಮನ್ನು ಬಿಟ್ಟುಬಿಡ್ತೀವಿ, ನಿಮ್ಮ ಕೇಸನ್ನು ಕ್ಲಿಯರ್ ಮಾಡ್ತೀವಿ, ಇಲ್ಲ ಅಂತಂತಂದರೆ ನಾವು ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ನೀವು ಅದಕ್ಕೆ ಸಿದ್ಧರಿದ್ದೀರಾ ಅಂತ ಕೇಳ್ತಾನೆ. ಹಾಗೆ ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಥವಾ ಈ ಮುಂಬೈಗೆ ಹೋಗೋದು ಅನ್ನೋದೇ ನಮಗೊಂದು ಹಿಂಜರಿಕೆ ಇರುತ್ತೆ. ಹಾಗೆ ಇಲ್ಲ ಸರ್, ನಾವು ಡಿಜಿಟಲಲ್ಲೇ ನಮ್ಮ ಕಾರಣಗಳನ್ನ ಕೊಡ್ತೀವಿ, ಬೇಕಾದ್ರೆ ನಾವು ಡಿಜಿಟಲ್ ವಿಚಾರಣೆ ಮಾಡಿ ಅಂತ ಹೇಳ್ತೀವಿ. ಆಗ ಆತ ನೀವು ಸ್ಕೈಪನ್ನು ಡೌನ್ಲೋಡ್ ಮಾಡಿಕೊಂಡು ವಿಡಿಯೋ ಕಾಲಿಗೆ ಬನ್ನಿ ಅಂತ ಹೇಳ್ತಾನೆ. ಇದಾದ ನಂತರ ನಾವು ಸ್ಕೈಪ್ನ ಡೌನ್ಲೋಡ್ ಮಾಡ್ಕೋತೀವಿ. ಸ್ಕೈಪ್ ಡೌನ್ಲೋಡ್ ಮಾಡಿ ಅದರಲ್ಲಿ ಲಾಗಿನ್ ಆಗಿ ವಿಡಿಯೋ ಕಾಲ್ಗೆ ನಾವು ಬರ್ತೀವಿ. ವಿಡಿಯೋ ಕಾಲಲ್ಲಿ ಏನಪ್ಪ ಅಂದರೆ ಒಬ್ಬ ವ್ಯಕ್ತಿ ಕೂತಿರ್ತಾನೆ, ಪಕ್ಕಾ ಪೊಲೀಸನ್ನು. ನೀವು ಯಾವುದೇ ರೀತಿಯೂ ಕೂಡ ಅವನ ಪೊಲೀಸ್ ಅಂತ ಹೇಳೋದಕ್ಕಾಗೋದಿಲ್ಲ, ಅವನ ಅಪಿಯರೆನ್ಸ್ ಇರ್ಬೋದು, ಅವನ ಗತ್ತಿರ್ಬೋದು, ಹಾಗಿರುತ್ತೆ. ಹಾಗೇನೂ ಕೂಡ ಆ ಪೊಲೀಸ್ ಹಿಂದ್ಗಡೆ ಇರುವಂಥ ಆಂಬಿಯನ್ಸ್ ಏನಿರುತ್ತೆ ಮತ್ತು ಸೌಂಡ್ ಏನಿರುತ್ತೆ, ಈ ವಾಕಿ ಟಾಕಿ ಸೌಂಡ್ಸ್ ಪೊಲೀಸ್ ಸ್ಟೇಷನ್ ಇರುತ್ತಲ್ಲ, ಆ ಥರದ್ದು ಒಂದಷ್ಟು ಆಂಬಿಯನ್ಸ್ ನಾವು ಕ್ರಿಯೇಟ್ ಮಾಡಿರ್ತಾರೆ. ನೀವು ಪಕ್ಕ ನೀವು ಅಥೆಂಟಿಕ್ಕಾಗೇ ಇರುತ್ತೆ ಅದು. ಆಗ ನಾವು ನಮ್ಮ ಮನೇಲಿ ಇರ್ತೀವೋ ಎಲ್ಲೋ ಒಂದು ಕಡೆ ಇರ್ತೀವಿ, ನಮ್ಮ ಜಾಗ ಹೇಳ್ತೀವಿ, ಫಸ್ಟ್ ಅದನ್ನು ಕ್ಯಾಚ್ ಮಾಡ್ತೇವೆ ನಾವು. ನಮ್ಮ ಮನೆ ಅಂತಂದರೆ ಫಸ್ಟು ಮನೆಯಲ್ಲೆಲ್ಲ ವಿಡಿಯೋ ಕಾಲ್ ತೋರಿಸು ಅಂತಲೇ ನಾವೆಲ್ಲ ವಿಡಿಯೋ ಕಾಲ್ ತೋರಿಸಿದಾಗ ಒಂದು ಜಾಸ್ತಿ ಸದ್ದಿಲ್ಲದೆ ಇರುವಂಥ ಒಂದು ಪ್ರೈವೇಟ್ ರೂಮ್ಗೋ ಎಲ್ಲೋ ಒಂದು ಜಾಗಕ್ಕೆ ಬಂದು ಕೂತ್ಕೋ ಅಂತ ಹೇಳ್ತಾನೆ. ನಾವು ಬಂದು ಕೂತ್ಕೊಂಡ ತಕ್ಷಣ ಅವನು ಒಂದೇ ಮಾತು ಹೇಳ್ತಾನೆ, ನಿನ್ನನ್ನು Digital Arrest ಮಾಡ್ತಾಯಿದ್ವಿ, 2-3 ಹಂತದಲ್ಲಿ ನಿನ್ನ ವಿಚಾರಣೆ ಮಾಡೋಕ್ಕಾಗುತ್ತೆ, ಎಲ್ಲೂ ಎದ್ದು ಹೋಗೋಂಗಿಲ್ಲ, ನಿನ್ನ ಮೊಬೈಲಲ್ಲಿ ರೀಚಾರ್ಜ್ ಬ್ಯಾಟ್ರಿ ಇಲ್ಲ ಅಂತಂದ್ರೂ ಕೂಡ, ಬ್ಯಾಟ್ರಿ ಲೋ ಇದ್ರೂ ಕೂಡ ಚಾರ್ಜರ್ಗೆ ಕನೆಕ್ಟ್ ಮಾಡ್ಕೊಂಡು ಕೂತ್ಕೋ ಅಂತ ಜಬರ್ದಸ್ತಾಗಿ ಆರ್ಡರ್ ಮಾಡ್ತಾನೆ ಅವನು. ಒಂದು ಸಾರಿ ವಿಡಿಯೋ ಕಾಲಲ್ಲಿ ನೀವು ತೊಡಸ್ಕೊಂಡ್ಮೇಲೆ ಆತ ಫಸ್ಟು ನಿಮ್ಮ ಡೀಟೇಲ್ಸ್ ತೊಗೋತಾನೆ. ನೀನು ಒಬ್ಬನೇ ಇದೆಯಾ, ಮದುವೆ ಆಗಿದೆಯಾ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಯಾ, ಏನು ಕೆಲಸ ಮಾಡ್ತಿದ್ಯಾ, ನಿನ್ನ ಆಸ್ತಿ ಎಷ್ಟಿದೆ, ನಿನ್ನ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ನೀನು ಅಕೌಂಟಲ್ಲಿ ಎಷ್ಟು ದುಡ್ಡಿದೆ, ಎಷ್ಟು ಅಕೌಂಟ್ಗಳಿವೆ, ಇದನ್ನು ಡೀಟೇಲ್ಸ್ ತೊಗೋತಾ ಇರ್ತಾನೆ. ನೀವು ಅದನ್ನು ಹೇಳ್ತಾ ಹೋಗ್ತೀರಿ, ಇಲ್ಲ ಸರ್ ಎಷ್ಟಿದೆ ಎಷ್ಟಿದೆ ಡೀಟೇಲ್ಸ್ ಕೊಡಲೇಬೇಕಾಗುತ್ತೆ. ಆತ ಅಷ್ಟರಲ್ಲಿ ತುಂಬ ಗ್ರಹಿಸ್ಕೋತಾನೆ, ಮನೇಲಿ ಯಾರ್ಯಾರಿದ್ದಾರೆ, ಒಬ್ಬರೇ ಇದ್ದಾರಾ ಏನು, ಅಥವಾ ಈ ವ್ಯಕ್ತಿ ಎದುರ್ತಾನೋ ಇಲ್ವೋ ಅನ್ನೋದನ್ನು ಸಾಕಷ್ಟು ಗ್ರಹಿಸ್ಕೋತಾನೆ. ಅದಾದ ನಂತರ ಅವನೇನು ಹೇಳ್ತಾನೆ, ಇಲ್ಲ ನಿನ್ನ ನೋಡಿದ್ರೆ ನೀನು ಅಷ್ಟೆಲ್ಲ ಕೆಲಸ ಮಾಡೋಂಗೆ ಕಾಣಿಸ್ತಾ ಇಲ್ಲ, ಆದರೆ ನಮಗೇನಾಗಿದೆ ಅಂತಂದರೆ ಇದು ಡ್ರಗ್ ಡೀಲಿಂಗ್ ಮತ್ತು ಮನಿ ಲಾಂಡ್ರಿಂಗ್ ಕೇಸು, ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ನಡೆದಿದೆ ಇಲ್ಲಿ, ಈ ಕೇಸ್ನ ಹಂಗೆ ಸುಮ್ಮನೆ ಬಿಟ್ಬಿಡೋಕ್ಕಾಗಲ್ಲ, ಇದು ನಮ್ಗೆ ಅಧಿಕಾರನೂ ಇಲ್ಲ ಸೈಬರ್ crime ಅವರಿಗೆ, ಇದನ್ನು ನಾವು CBIಗೆ ವರ್ಗಾಯಿಸಬೇಕು, CBI ಅವರು ತನಿಖೆ ಮಾಡಿ ಅವ್ರು ಕ್ಲಿಯರೆನ್ಸ್ ಕೊಟ್ಟರೆ ನಿನ್ನ ಬಿಡೋಕ್ಕಾಗೋದು, CBI ಅವರಿಗೆ ನಾನು ಕಾಲ್ಗೆ ಕನೆಕ್ಷನ್ ತೊಗೋತೀನಿ ಅಂತ ತನ್ನ ವಾಕಿ ಟಾಕಿಯಿಂದ CBIಗೆ ಕನೆಕ್ಷನ್ ತೊಗೋತಾನೆ. ಈ ಹಂತದಲ್ಲಿ CBI ಅಧಿಕಾರಿ ಅನ್ನೋ ವ್ಯಕ್ತಿ ಮಾತಾಡ್ತಾನೆ. ಅವ್ನಿಗೆ ಇವನು ಹೇಳ್ತಾನೆ, ಸರ್ ನೀವು ಹೇಳಿದ್ರಲ್ಲ, ನಿಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಬಂದಿತ್ತು ನಮಗೆ ಈ ಒಂದು ಡ್ರಗ್ ಡೀಲಿಂಗ್ ಮತ್ತು ಈ ಮನಿ ಲಾಂಡ್ರಿಂಗಲ್ಲಿ, ಈ ಕಂಪ್ಲೇಂಟ್ ನಂಬರ್ ಬಂದ್ಬಿಟ್ಟು ಈ ಸಮಥಿಂಗ್ 024987. ಸರ್ ಈ ವ್ಯಕ್ತಿ ನಾವೀಗ Digital Arrest ಮಾಡಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ, ಸೊ ಹಾಗೆ ನೀವು ಆ ಕಂಪ್ಲೇಂಟ್ ಡೀಟೇಲ್ಸು ತಗೊಂಡು ಅದ್ರ ಬಗ್ಗೆ ಹೇಳ್ತು ಅಂತಂದರೆ ನಾವು ಇದನ್ನು ವಿಚಾರಣೆ ಮುಂದುವರಿಸ್ತೀವಿ ಅಂತ ಹೇಳ್ತಾನೆ. ಆಗ ಆ CBI ಅಧಿಕಾರಿಯನ್ನು ಆ ವ್ಯಕ್ತಿ ಏನು ಹೇಳ್ತಾನೆ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಒಂದು 3-4 ನಿಮಿಷ ಟೈಮ್ ಕೊಡಿ ಅಂತ ಹೇಳಿ ಅವನು ಕಾಲ್ ಕಟ್ ಮಾಡ್ತಾನೆ. ಅದಾದ ನಂತರ ಇವನೇನು ಮಾಡ್ತಾನೆ, ನಮ್ಮ ಜೊತೆ ಸ್ವಲ್ಪ ಸಾಫ್ಟಾಗಿ ಮಾತಾಡ್ತಾನೆ. ನೋಡಪ್ಪ ಈಗ ಏನಿಲ್ಲ, ನೀನು ನಿಜವಾಗ್ಲೂ ಇನ್ನೋಸೆನ್ಸ್ ಆಗಿದ್ದರೆ ನಮ್ಮ ಸಾಹೇಬರು ಆ ಕಡೆಯಿಂದ ಬಂದು ಕ್ಲಿಯರೆನ್ಸ್ ಬಂದ್ಬಿಡ್ತು ಅಂತಂದರೆ ನಾವು ಒಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟನ್ನು ಕೊಡ್ತೀವಿ, ಅದನ್ನು ನಾವು ಟೆಲಿಕಾಮ್ ಕಂಪ್ನಿಗೂ ಕಳಿಸ್ತೀವಿ, ಹಾಗೆ ನಿಮಗೂ ಒಂದು ಕಳಿಸ್ತೀವಿ, ನೀವು ಅದನ್ನು ಇಟ್ಕೊಳ್ಳಿ, ಬೇರೆ ಯಾರೇ ಈ ಥರದ ಆರೋಪಗಳನ್ನ ಹಾಕಿದಾಗ ಅದನ್ನು ತೋರಿಸಿ ಅಂತ ಹೇಳ್ತಾನೆ. ಈ ಸಂದರ್ಭದಲ್ಲಿ ನಿಮ್ಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತೀರಿ, ಸದ್ಯ ಏನೋ ಎಲ್ಲ ಕ್ಲಿಯರ್ ಆಗುತ್ತೆ, ಯಾಕಂದ್ರೆ ನೀವಂತೂ ತಪ್ಪು ಮಾಡಿರಲ್ಲ, ಸದ್ಯ ನನ್ನ ನಂಬರು ಬ್ಲಾಕ್ ಆಗಲ್ಲ, ಆಮೇಲೆ ನನ್ನ ಮೇಲೆ ಆರೋಪನೂ ಇರಲ್ಲ, ಯಾಕಂದ್ರೆ ಅಲ್ಲಿ ತಪ್ಪೇ ಇಲ್ಲ ಅಂತ ಅಂದ್ಕೊಂಡಿರ್ತೀರಿ, ರಿಲ್ಯಾಕ್ಸ್ ಆಗಿರ್ತೀರಿ, ಸ್ವಲ್ಪ ನಿಟ್ಟುಸಿರು ಬಿಟ್ಟಿರ್ತೀರಿ. ಆವಾಗ ಬರುತ್ತಲ್ಲ ಫೋನು, ಆವಾಗ ಅವನು CBI ಏನು ಮಾತಾಡ್ತಾನೆ ಗೊತ್ತಾ? ಇಲ್ಲ ಇಲ್ಲ, ಇವನು ಆರೋಪಿನೇ, ಯಾಕಂದರೆ ಇವನ ಅಕೌಂಟ್ಗೆ ಕೋಟ್ಯಾಂತರ ರೂಪಾಯಿ ಮನಿ ಲಾಂಡ್ರಿಂಗ್ ಆಗಿದೆ. ಒಂದು ಹೆಸರು ಹೇಳ್ತಾರೆ, ಒಬ್ಬ ಡಾನ್ ಇರ್ಬೋದು, MLA ಇರ್ಬೋದು, ex-MLA ಇರ್ಬೋದು. ನಮ್ಮ ಈ ಕೇಸಲ್ಲಿ ಉತ್ತರ ಪ್ರದೇಶದ ಯಾರೋ ex-MLA ಅವ್ರ ಹೆಸರು ಹೇಳಿ ಅವರ ಅಕೌಂಟಿಂದ ಕೋಟ್ಯಾಂತರ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ, ನೀವು ಸರಿಯಾಗಿ ತನಿಖೆ ಮಾಡ್ತಿಲ್ಲ, ಅವನು ಕಲ್ಪ್ರಿಟೆ, ನೀವು ಸರಿಯಾಗಿ ತನಿಖೆ ಮಾಡಿ ಅಂತ ಜಬರ್ದಸ್ತ್ ಮಾಡಿ ಫೋನ್ನ ಕಟ್ ಮಾಡ್ತಾನೆ. ಒಂದು ಸಾರಿ ಅವ್ನು ಫೋನ್ ಕಟ್ಟಾದ ತಕ್ಷಣ ಇವನು ನಮ್ಮ ಕ್ಲಾಸ್ ತೊಗೋತಾನೆ, ಏನು ಸುಳ್ಳು ಹೇಳ್ತಾ ಇದೆಯಾ ನೀನು, ನಮಗೆ ಇದು ಮಾಡ್ತೀನಿ ಅಂತ ಟೇಬಲೆಲ್ಲ ಗುದ್ದಾನೆ ಅವನು. ಅವನು ಅಂದ್ರೆ ತುಂಬ ಟೆನ್ಷನಲ್ಲಿ ಮಾತಾಡ್ತಾನೆ, ನಾನೇನೋ ನಿನ್ನ ಇನ್ನೋಸೆಂಟ್ ಅಂತ ತಿಳ್ಕೊಂಡ್ರೆ ನೀನು ನೋಡಿದ್ರೆ ಈ ಥರ ಎಲ್ಲ ನಾಟಕ ಆಡ್ತೀಯಾ, ಇದು ದೊಡ್ಡ ಕೇಸ್, ಇದು ಮನಿ ಲಾಂಡ್ರಿಂಗ್ ಡ್ರಗ್ ಡೀಲಿಂಗ್ ಅಂದರೆ ಕಡಿಮೆ ಅನ್ಕೊಂಡಿದ್ಯಾ, ನಿನ್ನ ಅಕೌಂಟಿಗೆ ಕೋಟ್ಯಾಂತರ ರೂಪಾಯಿ ಡೀಲ್ ಆಗಿದೆ ಅಂತ ಗೊತ್ತಾ ಆ ವ್ಯಕ್ತಿ, ಆ ex-MLA ಗೊತ್ತಾ ಅಂತ ಜಬರ್ದಸ್ತ್ ಮಾಡ್ತಾನೆ, ಅಂದರೆ ನಿಮ್ಮನ್ನು ಹೆಸರಿಸ್ತಾನೆ. ಇದು ನಾವೇನು ಮಾಡೋಕ್ಕಲ್ಲ, ನೀನು ಅರೆಸ್ಟ್ ಮಾಡಲೇಬೇಕಾಗುತ್ತೆ, ನಿನ್ನ ಅಕೌಂಟ್ ನಂಬರ್ ಕೊಡು, ಫಸ್ಟ್ ನಿನ್ನ ಅಕೌಂಟಿಗೆ ದುಡ್ಡು ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು ನಾವು ಅಂತ ನಿಮ್ಮನ್ನು ಹೆದರ್ಸ್ತಾನೆ. ಈ ಸಂದರ್ಭದಲ್ಲಿ ನಿನ್ನ ಆಧಾರ್ ಕಾರ್ಡ್ ಕೊಡು, ನಿನ್ನ ಡೀಟೇಲ್ಸ್ ಕೊಡು, ನಿನ್ನ ಎಷ್ಟು ಅಕೌಂಟ್ ಇದೆ, ಆ ಅಕೌಂಟಲ್ಲಿ ಎಷ್ಟೆಷ್ಟು ದುಡ್ಡಿದೆ ಎಲ್ಲನೂ ಕೇಳ್ತಾನೆ, ಎಲ್ಲನೂ ತೋರಿಸು ಅಂತ ಹೇಳ್ತಾನೆ. ಇವಾಗ ಏನಪ್ಪ ಆಗುತ್ತೆ ಅಂತಂದರೆ ಹೆದರು ಒಳ್ಳಾಡ್ಬಿಟ್ಟಿರ್ತೀವಿ ನಾವು, ಯಾಕಂದರೆ ಇದು ಯಾವುದೋ ಪೊಲೀಸ್ ಬೇರೆ ಎದುರುಗಡೆ ಕೂತಿರ್ತಾನೆ, ಅಷ್ಟರಲ್ಲಿ ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ. ನಾವು ಇಲ್ಲ ಸರ್ ನಮ್ದು ಹಂಗಿಲ್ಲ ಹಿಂಗಿಲ್ಲ ಅಂತ ತಕ್ಷಣ ಇಲ್ಲ ಇಲ್ಲ, ಈ ಆ ex-MLA ಕಡೆಯಿಂದ ನಿನಗೆ ಕೋಟ್ಯಾಂತರ ರೂಪಾಯಿ ಹಣ ನಿನಗೆ ಬಂದಿದೆ, ನಿನಗೆ ನಿನ್ನ ನಾವು ಚೆಕ್ ಮಾಡ್ತೀವಿ ಅಂತ ಆಧಾರ್ ಕಾರ್ಡ್ ತೊಗೋತಾನೆ ಅವನು, ನಮ್ಮ ಡೀಟೇಲ್ಸ್ ತೊಗೋತಾನೆ. ಫಸ್ಟ್ ಎಷ್ಟು ಅಕೌಂಟ್ ಇದೆ, ಆ ಅಕೌಂಟ್ಗಳಲ್ಲಿ ಎಷ್ಟೆಷ್ಟು ದುಡ್ಡಿದೆ ಅಂತ ನಾವು ಸತ್ಯ ಹೇಳ್ತೀವಿ. ಯಾಕಂದ್ರೆ ನಮ್ಮ ಅಕೌಂಟಲ್ಲಿ ದುಡ್ಡಿದ್ರೆ ಅವನೇನು ಮಾಡ್ತಾನೆ ಅನ್ನೋ ಒಂದು ಕಾರಣದಲ್ಲಿ ಈ ex-MLA ನಿನಗೆ ದುಡ್ಡು ಬಂದಿಲ್ಲ ಅಂತ ಪ್ರೂವ್ ಮಾಡಬೇಕು ಅಂತಂದರೆ ಅದನ್ನು ನಮ್ಮ ಕೈಲಾಗಲ್ಲ, ಅದನ್ನು RBI ಅವರೇ ಮಾಡಬೇಕಾಗುತ್ತೆ. ನಿನ್ನ ಅಕೌಂಟ್ನ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ, ಅವರು ಅದನ್ನು ಕ್ಲಿಯರ್ ಮಾಡ್ತಾರೆ. ಅಕಸ್ಮಾತ್ ನಿನಗೆ ದುಡ್ಡು ಬಂದಿಲ್ಲ ಅಂದರೆ ನೀನು ಕ್ಲಿಯರ್, ದುಡ್ಡೇನಾದ್ರು ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿತ್ತು ಅಂದರೆ ನಿನ್ನನ್ನು ಅರೆಸ್ಟ್ ಮಾಡ್ತೀವಿ. ಪದೇ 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 ನಮ್ಮನ್ನು ಹೆದರಿಸಿ ಎಚ್ಚರಿಸಿ ಆ ಫೋನನ್ನು RBI ಅಧಿಕಾರಿ ಅನ್ನೋರಿಗೆ ಕನೆಕ್ಟ್ ಮಾಡ್ತಾನೆ. ಟೆಲಿಕಾಂ ಕಂಪ್ನಿ ಆಯಿತು, ಅಲ್ಲಿಂದ ಸೈಬರ್ ಕ್ರೈಮ್ನವ್ರು ಬಂದು, ಸೈಬರ್ ಕ್ರೈಮಿಂದ CBI ಬಂದರು, ಈಗ ನಮ್ಗೆ RBI ಅವರು ಬಂದವರು. ಈಗ ಅವನೇನು ಹೇಳ್ತಾನೆ, ಆ ನಮ್ಮ ನಂಬರು ಗಿಂಬರು ತೊಗೊಂಡ ತಕ್ಷಣ ಅವನೇನು ಮಾಡ್ತಾನೆ, ಇಲ್ಲ ಇಲ್ಲ, ಈಗಾಗಲೇ ಈ ವ್ಯಕ್ತಿ ಮೇಲೆ ಈ ನಂಬರ್ ಮೇಲೆ ಕೇಸ್ ಪ್ರೂವ್ ಆಗಿದೆ, ನಮಗೆ ಕೇಸ್ ನಂಬರು ಬಂದಿದೆ, ಅರೆಸ್ಟ್ ವಾರೆಂಟ್ ಕೂಡ ನಾವು ಇಶ್ಯೂ ಮಾಡಿದ್ದೀವಿ ಅಂತ ತೋರಿಸ್ತಾನೆ. ನೋಡಿ, ಇದು ಕೇಸ್ ಏನು ಬಂದಿದೆ ಅಂತ. ಹಾಗೆಯೇ ಇದು ಅರೆಸ್ಟ್ ವಾರೆಂಟ್ ಅಂತ ಇದು ನೋಡಿ. ಈ ಅರೆಸ್ಟ್ ವಾರೆಂಟಲ್ಲಿ ಏನಿದೆ ನಾನು ಸುಮ್ಮನೆ ಓದ್ತೀನಿ, ನಿಮ್ಗೆ ಗೊತ್ತಿರಲಿ ಅಂತ. In the courts of judicial magistrate of first class Mumbai ಅಂತೆ, ವಾರೆಂಟ್ ಆಫ್ ಅರೆಸ್ಟ್ ಅಂತ ನೋಡಿ. To the police officer in charge of Andheri East police station Mumbai, Whereas mister, ನಮ್ಮ ಫ್ರೆಂಡ್ ಹೆಸರು, Aadhaar number stands charged with offence of section 45 PMLA, CrPC 436A Act 1957 of IPC concern with drug dealing and money laundering crime are hereby directed to arrest the said Mister dash accused and produce this before me on or before. ಒಂದು ಡೇಟ್ ಕೊಡ್ತಾರೆ ಇವರಿಗೆ, 23-11-2024ರಲ್ಲಿ ಕೊಟ್ಟಿದ್ರು. Here in fail not given my hand and seal in the court ಅಂತ ಬಿಟ್ಟು ನೋಡಿ, ಅನುರಾಗ್ ಶರ್ಮಾ ಅಂತೆ, ಅನುರಾಗ್ ಸೈನ್ ಅಂತೆ, ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ FC ಅಂತೆ, ಡಿಸ್ಟ್ರಿಕ್ಟ್ ಕೋರ್ಟ್ ಅಂತೆ, ಮುಂಬೈ ಅಂತೆ, ಡೇಟ್ ಎಲ್ಲ ಹಾಕಿದ್ದಾರೆ. ನೋಡಿ, ಈಗ ಆಧಾರ್ ಕಾರ್ಡ್ ಅಲ್ಲಿರುತ್ತೆ. ನಾವು ಒಂದು ಸೆಕೆಂಡ್ ನಾವು ಶಾಕ್ ಆಗ್ತೀವಿ, ಯಾಕಂದ್ರೆ ಮೈಂಡ್ ಬ್ಲಾಂಕ್ ಆಗಿದ್ರೆ. ಆ್ಯಕ್ಚುಲಿ ಈ ಆಧಾರ್ ಕಾರ್ಡ್ ಎಲ್ಲ ತೊಗೊಂಡ್ರೆ ಇದಕ್ಕಿಂತ ಮುಂಚೆ ಇವರೇ ತೊಗೊಂಡು ಆಧಾರ್ ಕಾರ್ಡ್ನ ಇವರೆಲ್ಲ ರೆಡಿ ಮಾಡಿರ್ತಾರೆ. ಬಟ್ ಇಲ್ಲಿ ಆಧಾರ್ ಕಾರ್ಡ್ ಎಲ್ಲ ಡೀಟೇಲ್ಸ್ ಇದ್ದಾಗ ನಾವು ಸ್ವಲ್ಪ ಶಾಕ್ ಆಗ್ತೀವಿ, ನಮಗೆ ಒಂದು ಸ್ವಲ್ಪ ಹೆದರಿಕೆ ಆಗುತ್ತೆ, ಓ ನಿಜವಾಗಿ ಕೇಸ್ ಇರ್ಬೋದು ಅಂತ ಅನ್ಸುತ್ತೆ. ಸೊ ಇಷ್ಟು ಬರ್ತಿದ್ದಂಗೆ ನಮ್ಮ ಸ್ನೇಹಿತರು ಹೆದರೋಗ್ಬಿಟ್ಟವ್ರೆ, ಇಷ್ಟೆಲ್ಲ ಡೀಟೇಲ್ಸು, ಇಷ್ಟೆಲ್ಲ ಪ್ರೊಸೀಜರು, ಒಂದು ಬ್ಲ್ಯಾಂಕ್ ಆಗಿರುತ್ತೆ ಮೈಂಡು. ಆಗ RBI ಅಧಿಕಾರಿ ಏನಪ್ಪ ಹೇಳ್ತಾನೆ ಅಂತಂದರೆ, ಈಗ ನಿನ್ನ ಅಕೌಂಟ್ನ ನಾವು ಚೆಕ್ ಮಾಡಬೇಕು, ನಿನ್ನ ಅಕೌಂಟ್ಗೆ ಯಾವುದೇ ರೀತಿ ನಮ್ಮ ಆರೋಪ ಸ್ಥಾನದಲ್ಲಿರೋ ಆ ex-MLA ಕಡೆಯಿಂದ ದುಡ್ಡು ಬಂದಿಲ್ಲ ಅನ್ನೋದು ಪ್ರೂವ್ ಆಗಬೇಕು. ಈ ಟ್ರಾನ್ಸಾಕ್ಷನ್ ID ನಾವು ಚೆಕ್ ಮಾಡಬೇಕು ಅಂತಂದರೆ ನಿನ್ನ ಅಕೌಂಟಿಂದ ನಾವು ಹೇಳೋ ಒಂದು ಅಕೌಂಟ್ಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಬೇಕು ಅಂತ ಅವರು ಒಂದು ಅಕೌಂಟ್ ನಂಬರ್ ಕೊಡ್ತಾರೆ. ನಮ್ಮ ಫ್ರೆಂಡ್ಗೆ ಏನು ಮಾಡಿದ್ರು, ಎಸ್ ಬ್ಯಾಂಕಿಂದ ಯಾವುದೋ ಒಂದು ಅಕೌಂಟ್ ನಂಬರ್ ಕೊಟ್ಟಿದ್ದಾರೆ, ಇದನ್ನು ನೀನು ಗೂಗಲ್ ಪೇಯಲ್ಲಿ ಮಾಡ್ತೀಯೋ ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತೀಯೋ ಏನೋ, ಅಷ್ಟು ದುಡ್ಡನ್ನು ಟ್ರಾನ್ಸ್ಫರ್ ಮಾಡು ಅಂತ ಹೇಳ್ತಾರೆ. ಹೀಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದ ನಂತರ ನಾವು ಚೆಕ್ ಮಾಡ್ತೀವಿ. ಒಂದ್ಸರಿ ನೀವು ಕ್ಲಿಯರ್, ನಿಮ್ಗೆ ಯಾವುದೇ ರೀತಿ ಹಣ ಬಂದಿಲ್ಲ, ಅನ್ಯಾಯದ ಮಾರ್ಗದಿಂದ ಹಣ ಬಂದಿಲ್ಲ ಅಂತ ಗೊತ್ತಾಯಿತು ಅಂದರೆ ನಿಮ್ಮ ಅಷ್ಟೂ ಹಣವನ್ನು ವಾಪಸ್ ನಿನ್ನ ಅಕೌಂಟ್ಗೆ ಹಾಕ್ತೀವಿ. ಅಕಸ್ಮಾತ್ ಒಂದೇ ಒಂದು ರೂಪಾಯಿ ಕೂಡ ಆ ವ್ಯಕ್ತಿಯಿಂದ ಕಾನೂನು ಬಾಹಿರವಾಗಿ ನಿಮ್ಮ ಅಕೌಂಟ್ ಬಂತಿತ್ತು ಅಂದರೆ ನಿಮ್ಮನ್ನು ಅರೆಸ್ಟ್ ಮಾಡೇ ಮಾಡ್ತೀವಿ ಅಂತ ಇನ್ನಷ್ಟು ಭಯ ಬೀಳಿಸ್ತಾರೆ. ಈ ಹಂತದಲ್ಲಿ ನಮಗೆ ಭಯದ ಜೊತೆಗೆ ನಮ್ಮನ್ನು ನಾವು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡ್ಕೋಬೇಕು ಅನ್ನೋ ಒಂದು ಉಮೇದು ಬಂದ್ಬಿಟ್ಟಿರುತ್ತೆ. ನಾವು ಇನ್ನೋಸೆಂಟು. ಆಮೇಲೆ ನಮಗೊಂದು ಖಾತ್ರಿ ಏನಪ್ಪ ಅಂದರೆ, ನಾವು ಯಾವ ದುಡ್ಡು ನಮ್ಮ ಹತ್ರ ಬಂದಿಲ್ಲ, ಏನು ಮಹಾ ಅಕೌಂಟ್ ನಂಬರ್ ಕೊಟ್ಟರಾಯ್ತು, ಅಥವಾ ಈ ಟ್ರಾನ್ಸಾಕ್ಷನ್ ID ಅವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಚೆಕ್ ಮಾಡೋದಕ್ಕೆ ಒಂದಷ್ಟು ಅಮೌಂಟನ್ನು ಕಳಿಸಿದ್ರಾಯ್ತು ಅಂತ ಒಪ್ಕೊಬಿಡ್ತೀವಿ. ಸರಿ ಸರ್, ಯಾವ ನಂಬರು ಅಂದಾಗ ಅವ್ರು ಒಂದು ನಂಬರು ಕೊಟ್ಟರು, ಅದನ್ನು ಸೇವ್ ಮಾಡ್ಕೋತೀವಿ. ಸೇವ್ ಮಾಡ್ಕೊಂಡು ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡೋಕ್ಕೆ ರೆಡಿ ಆಗ್ತೀವಿ. ಯಾವ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ ಕೇಳ್ತಾನೆ. In case of multiple account ಇದ್ದಾಗ ನಾವೇನು ಮಾಡ್ತೀವಿ, ಕಡಿಮೆ ಹಣ ಇರುವಂಥ ಒಂದು ಅಕೌಂಟು, ಸೇಫ್ ಅಕೌಂಟ್ ಅನ್ನೋದನ್ನ ಇಲ್ಲ ನಾವು ಈ ಅಕೌಂಟಿಂದ ಸ್ಟಾರ್ಟ್ ಮಾಡ್ತೀವಿ ಅಂದಾಗ ಅವನು ಒಂದು ಅಚ್ಚರಿ ಸಂಗತಿ ಹೇಳ್ತಾನೆ, ಇಲ್ಲ ಇಲ್ಲ ನೀವು ಈ ಅಕೌಂಟಿಂದ ಮಾಡಬೇಕು ಅಂದರೆ ಅವನಷ್ಟೆಲ್ಲ ಡೀಟೇಲ್ಸ್ ನಮ್ಮಿಂದನೇ ತೊಗೊಂಡಿರ್ತಾನೆ. ಬಟ್ ನಮ್ಗೆ ಆ ಟೈಮಲ್ಲಿ ನಮ್ಮ ತಲೆ ಓಡಲಿಲ್ಲ ಅಂದರೆ ನಮ್ಗೆ ಅದು ಕೂಡ ಆಶ್ಚರ್ಯ, ಜೊತೆ ಗಾಬರಿ ಕೂಡ ಆಗುತ್ತೆ, ನಿಮ್ಗೆ ಹೆಂಗೆ ಗೊತ್ತು ಅಂತ. ಯಾವ ಅಕೌಂಟಲ್ಲಿ ಹೆಚ್ಚು ಹಣ ಇರುತ್ತೋ ನಾವೇ ಕೊಟ್ಟಿರೋ ಮಾಹಿತಿ ಪ್ರಕಾರ ಅದೇ ಅಕೌಂಟ್ ಹೇಳ್ತಾನೆ, ಈ ಅಕೌಂಟಲ್ಲೇ ನೀವು ಕಳಿಸಿ ಅಂತ. ಸೊ ಈ ಸಂದರ್ಭದಲ್ಲಿ ನೀವು ಆಯಿತು ಕಳಿಸಿದ್ರಾಯ್ತು, ಏನು ಮಹಾ, ಈಗ ನಾವು ಟೆಸ್ಟ್ ಮಾಡೋಕ್ಕೆ ಎಷ್ಟಪ್ಪ ಕಳಿಸ್ತೀವಿ, 1 ರೂಪಾಯೋ 2 ರೂಪಾಯಿ 10 ರೂಪಾಯಿನೋ ನಾವು ಟೆಸ್ಟ್ ಮಾಡಿ ಕಳಿಸ್ತೀವಿ ಗೂಗಲ್ ಪೇ ಫೋನ್ಪೇಲಿ. ಹಾಗೆ ಅಂದ್ಬಿಟ್ಟು ಸರಿ ನಾವು ಕಳಿಸ್ತೀನಿ ಸರ್ ಅಂತ ಒಪ್ಕೋತೀವಿ. ಆಗ ಅವನೇನಂತಾನೆ, ಎಷ್ಟು ಕಳಿಸ್ತಾ ಇದೆ ಅಂತ ಕೇಳ್ತಾನೆ. ಈ ನಮ್ಮ ಕೇಸಲ್ಲಿ ನಮ್ಮ ಸ್ನೇಹಿತರು ಏನಂದರು, ನಾನು 10 ರೂಪಾಯಿ ಕಳಿಸ್ತಾ ಇದ್ದೀನಿ ಅಂದರು. 10 ರೂಪಾಯಿನಾ? ನೋ ನೋ ನೋ, ಎಷ್ಟು ಹಣ ಇದೆ ಅಷ್ಟನ್ನು ಕೂಡ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಮಾರಿ ಏನೇ ಕಳಿಸಿದ್ರ ಮೇಲೆ ಚೆಕ್ ಮಾಡ್ಬಿಟ್ಟ ಮೇಲೆ ವಾಪಸ್ ಬರುತ್ತೆ ಅಂತ ನೀವು ಹಣ ಹಾಕಿದ್ರೆ ಅಲ್ಲಿಗೆ ಮಂಗಮಾಯ ಗುಡ್ಸ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾರೆ. ಆದರೆ ನಮ್ಮ ಕೇಸಲ್ಲಿ ನಮ್ಮ ಸ್ನೇಹಿತರು ಏನು ಮಾಡಿದ್ರು, ಎಲ್ಲಿವರೆಗೂ ಕೂಡ ಅವರು ಒಂಥರ ಇದೊಂದು ನಿಜವಾಗೂ ನಡೀತಾ ಇದೆ ಅನ್ನೋ ಥರದಲ್ಲಿ, ಯಾಕಂದರೆ ಸುಮಾರಷ್ಟು ಮೋಸಗಳು ನಡೀತಾ ಇರ್ತವೆ ಅಂತ ನಂಬ್ಕೊಂಡೇ ಹೋಗ್ತಾಯಿದ್ರು. ಯಾವಾಗ ಎಲ್ಲ ಹಣವನ್ನು ಕೂಡ ಟೆಸ್ಟ್ ಮಾಡೋದಕ್ಕೆ ಟ್ರಾನ್ಸ್ಫರ್ ಮಾಡೋನ್ನು ಸ್ವಲ್ಪ ಎಚ್ಚೆತ್ಕೊಂಡ್ರು. ಅವ್ರೇನು ಮಾಡಿದ್ರು, ಆ ತಕ್ಷಣ ಏನು ಮಾಡಿದ್ರು, ಸರಿ ಅಂತ ಎದ್ದಿದ್ದೆ. ಅವ್ನು ಡಿಜಿಟಲ್ ಅರೆಸ್ಟಲ್ಲಿ ಅಳ್ಳಾಡ್ಬೇಡ ಅಂತ ಹೇಳಿದ್ದ, ಬಟ್ ಇವನು ಆ ವಿಡಿಯೋ ಕಾಲ್ ಸಮೇತ ಎದ್ಕೊಂಡೆ ಸೀದಾ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ಹೋದರು. ಈ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ವಿಡಿಯೋ ಕಾಲಲ್ಲಿ ಅವನು ಆನ್ಲೈನ್ ಇದ್ದ ಅವನು ನೋಡ್ತಾ ಇದ್ದ, ಏನು ಮಾಡ್ಬೋದು ಅಥವಾ ಇವನೇನು ದುಡ್ಡು ಕೊಡ್ಬೋದಾ, ಏನು ಮಾಡ್ಬೋದು ಅಂತ. ಅವರು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ದ ಬೋರ್ಡ್ ತೋರಿಸಿದ್ದಾರೆ. ಯಾವಾಗ ಪೊಲೀಸ್ ಸ್ಟೇಷನ್ ಅಂತ ಬೋರ್ಡ್ ಕಾಣಿಸ್ತೋ ಕಾಲ್ ಕಟ್. ಹೇಗೋ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಬಂದಿರಲ್ಲ, ಪೊಲೀಸ್ನವ್ರಿಗೊಂದು ಇನ್ಫಾರ್ಮ್ ಮಾಡಿಬಿಡೋಣ ಅಂತ ಒಳಗಡೆ ಹೋದರೆ ಅಲ್ಲಿ ಈಗಾಗಲೇ ಪಾಪ ಒಬ್ಬ ಹೆಂಗಸು ಪ್ರೆಗ್ನೆಂಟ್ ಅಂತೆ, ಸುಮಾರು 7 ತಿಂಗಳ ಗರ್ಭಿಣಿ, ಆ ಹೊಟ್ಟೆ ಹೊತ್ಕೊಂಡು ಬಂದು ಅಳ್ತಾ ಕುಳಿತಿದ್ದಾರಂತೆ ಪೊಲೀಸ್ ಮುಂದೆ. ಸುಮಾರು 1.5 ಲಕ್ಷ ರೂಪಾಯಿನ ಇದೇ ಥರ Digital Arrest ಅಂತ ಮಾಡಿ ಆ ಹೆಣ್ಮಗಳನ್ನ ಹೆದರ್ಸ್ಬಿಟ್ಟು ದುಡ್ಡು ಪೀಕ್ಬಿಟ್ಟಿದ್ದಾರೆ. ಸೊ ನಮ್ಮ ಸ್ನೇಹಿತರು ಹೋಗ್ಬಿಟ್ಟು ಪೊಲೀಸ್ನವ್ರಿಗೆ ಎಲ್ಲ ಡೀಟೇಲ್ಸ್ ಹೇಳಿದ್ದಾರೆ. ಆಗ ಪೊಲೀಸ್ನವ್ರು ಹೇಳಿದ್ರಂತೆ, ಅಯ್ಯೋ ಇದು ದಿನಕ್ಕೆ 1-2 ಕೇಸ್ ಬರ್ತಾನೆ ಇದೆ ರೀ, ನೋಡಿ ಪಾಪ ಆ ಹೆಂಗಸ್ಗೆ 1.5 ಲಕ್ಷ ರೂಪಾಯಿ ಮೋಸ ಮಾಡಿದ್ದಾರೆ, ಈ ತಿಂಗಳಲ್ಲಿ ಸುಮಾರು 21-22ನೇ ಕೇಸು ನಿಮ್ಮದು ಅಂತ ಹೇಳಿದ್ರಂತೆ. ನಮ್ಮ ಸ್ನೇಹಿತರ ಕೇಸ್ ಇದಾಗಿತ್ತು. ಸ್ನೇಹಿತರಿಗೆ ಒಂದು ಡೌಟ್ ಬಂತು, ಆ ಹೆಂಗಸ್ಗೂ ಇದೇ ಥರ ಮೋಸ ಮಾಡಿರ್ಬೋದು ಅಂತ ಒಂದಷ್ಟು ಡೀಟೇಲ್ಸ್ ತೊಗೊಂಡ್ರು. ಅವ್ರಿಗೆ ಏನು ಮಾಡಿದ್ದಾರೆ ಅಂದರೆ, ಇವರು ಇವರ ಅಡ್ರೆಸ್ಸಿಂದ, ಇವರ ಆಧಾರ್ ಕಾರ್ಡಿಂದ, ಇವರ ನಂಬರಿಂದ ಯಾರಿಗೋ ಕೊರಿಯರ್ ಮಾಡಿದ್ದಾರೆ. ಆ ಕೊರಿಯರಲ್ಲಿ ಮಾದಕ ವಸ್ತು ಇದೆ, ಹಾಗಾಗಿ ನೀವು ಕೊರಿಯರ್ ಮಾಡಿದ್ರಲ್ಲ ನಿಮ್ಮನ್ನು ಅರೆಸ್ಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅದೇ ಥರ ಇನ್ನೂ ಒಂದಷ್ಟು ಕೇಸ್ಗಳೇನಪ್ಪ ಅಂತಂದರೆ, ಏರ್ಪೋರ್ಟಲ್ಲಿ ಒಂದು ಪಾರ್ಸಲ್ ಬಂದಿದೆ ನಿಮ್ಮ ಹೆಸರಲ್ಲಿ, ಅದರಲ್ಲಿ ಗಾಂಜಾನೋ ಅಪಿಮೋ ಸಮಥಿಂಗ್ ಏನೋ ಇದೆ, ಹಾಗಾಗಿ ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ದೀವಿ ಈ ಥರದ್ದೆಲ್ಲ ಒಂದಷ್ಟು ಕೇಸ್ಗಳು ಬರ್ತಾನೆ ಇರ್ತವೆ. ಸ್ನೇಹಿತರೆ ಹೇಳ್ತೀನಿ ಕೇಳಿ, ಎಲ್ಲೋ ಉತ್ತರ ಭಾರತದಲ್ಲಿ ಕೂತಿರೋ ವ್ಯಕ್ತಿ, ಯಾಕಂದರೆ ಉತ್ತರ ಭಾರತ ಅಂತ ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂತಂದರೆ, ಈ ಥರದ ಕರೆಗಳು ಬರೋದು ಸಾಮಾನ್ಯವಾಗಿ ಹಿಂದಿಲೇ. ಅವರ ಭಾಷೆ, ಅವರ ಮಾತುಕತೆಯ ಸ್ಟೈಲೆಲ್ಲ ನೋಡಿದಾಗ ನಮ್ಗೆ ಏನು ಅನಿಸುತ್ತೆ ಅಂದರೆ, ಇದು ಉತ್ತರ ಭಾರತದ ರಾಜ್ಯಗಳದ್ದೇ ಕಾರ್ಬಾರು ಅಂತ. ಅದ್ರ ಬಗ್ಗೆ ಒಂದಷ್ಟು ಜಮ್ತಾರ ಅಂತೆಲ್ಲ ಒಂದಷ್ಟು ನಿಮಗೆ ವೆಬ್ ಸೀರೀಸ್ ಕೂಡ ಬಂದಿದ್ವು. ಈ ಥರ ಎಲ್ಲೋ ಒಂದು ಕಡೆ ಅರೆಸ್ಟ್ ವಾರೆಂಟ್ ನಮಗೆ ಬಂತು ಅಂತಂದರೆ ಏಕ್ದಮ್ ಅಲ್ಲಿಂದ ಪೊಲೀಸ್ನವರು ಆ ಥರದ್ದೇನು ಪ್ರೊಸೀಜರ್ ಇಲ್ಲ, ಅದಕ್ಕೊಂದು ಪ್ರೊಸೀಜರ್ ಇದೆ. ಅಲ್ಲಿಂದ ಕರ್ನಾಟಕ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾರೆ, ಅಲ್ಲಿಂದ ಅದೊಂದು ಪ್ರೊಸೀಜರ್ ಮಾಡ್ಕೊಬರ್ತಾರೆ. ಅಷ್ಟು ಸುಲಭವಾಗಿ ಯಾವುದು ನಿಮ್ಮನ್ನು Digital Arrest ಅಂತ ಮಾಡಿ, ಯಾಕಂದರೆ ತುಂಬ ಸಿಂಪಲ್ಲು, ನೀವು ನಿಜವಾಗ್ಲೂ ಕಲ್ಪ್ರಿಟ್ ಆಗಿದ್ರೆ ಅಂತ ಇಟ್ಕೊಳ್ಳಿ, Digital Arrest ಅಂತ ತಕ್ಷಣ ಓಡೋಗ್ಬಿಡ್ತೀರಿ ನೀವು ಬೇರೆ ಕಡೆ, ಹೆಂಗ್ರಿ ನಿಮ್ಗೆ ಹಿಡಿಯೋದು ಅಲ್ವಾ? ಸೊ ಹಾಗಾಗಿ ಈ ಥರದ ಮೋಸಗಳಿಗೆ ಬಲಿ ಹಾಕಿ ಹೋಗ್ಬಿಡಿ. ಅದರಲ್ಲೂ account number, Aadhaar card number ಕೊಡಿ, OTP ಕೊಡಿ, ಅದು ಕೊಡಿ, ಇದು ಕೊಡಿ ಅಂದ ತಕ್ಷಣ ಫಸ್ಟ್ ಕಟ್ ಮಾಡಿ, ಸಾಧ್ಯವಾದರೆ ಪೊಲೀಸ್ನವ್ರಿಗೆ ತಿಳಿಸಿ. ಯಾಕೆ ಇಷ್ಟೊಂದು ಡೀಟೇಲಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಗೊತ್ತಿರುತ್ತೆ Digital Arrest ಅಂತ, ಆದರೆ ಡೀಟೇಲಾಗಿ ಹೇಗೆ ಹೋಗುತ್ತೆ ನನಗೆ ಗೊತ್ತಿರಲಿಲ್ಲ. ನನ್ನ ಸ್ನೇಹಿತರು ಒಂದಿನ ಕೂತ್ಕೊಂಡು ಡೀಟೇಲಾಗಿ ಅವರ ಈ ಇದೆಲ್ಲ ತೋರಿಸ್ಬಿಟ್ಟು ಹೇಳಿದ ಮೇಲೆ, ನಾನು ಇದನ್ನೆಲ್ಲ ಓದಿದ ಮೇಲೆ ಅನಿಸ್ತು, ಇಷ್ಟು ಪ್ರೋಸೆಸ್ ಇದೆಯಾ ಇದಕ್ಕೆ.
ಇಷ್ಟು ಪ್ರೋಸೆಸ್ಸಲ್ಲಿ ನಡೆಯುತ್ತಂತ. ಅದಕ್ಕೆ ನಾನು ಇದನ್ನು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಸಾಕಷ್ಟು ಜನಕ್ಕೆ ತಲುಪಿಸಿ, ಯಾರೂ ಹಣ ಕಳ್ಕೊಳ್ಳೋದು ಬೇಡ. ಯಾಕಂದರೆ ಹಾರ್ಡ್ ಅರ್ನ್ಡ್ ಮನಿ ಅಂತೀವಿ, ಶ್ರಮಪಟ್ಟು ಪಾಪ ಹೆಂಗೆ ಸೊಳ್ತಾ ಇರೋದು ನೋಡಿದ್ರೆ ಅವ್ರಿಗೆ ತುಂಬ ಬೇಜಾರಾಗ್ತಂತೆ. ಯಾಕಂದರೆ ಒಂದಷ್ಟು ಕೂಡಿಟ್ಕೊಂಡಿರ್ತಾರೆ, 1.5 ಲಕ್ಷ 2 ಲಕ್ಷ ಅಷ್ಟೆಲ್ಲ ಹಣಗಳನ್ನ ಹೆದರು ಬಿಡ್ತಾರೆ, ಏನು ತಾನೇ ಸುಲಭವಾಗಿ ತೊಗೊಬಿಡ್ತಾರೆ. ಅದು ಆ ಥರದ್ದು ಆಗದೇ ಇರಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಹೆಚ್ಚು ಶೇರ್ ಮಾಡಿ. ಹಾಗೆಯೇ ಈ ಥರದ ವಿಡಿಯೋಗಳಿಗೆ ನಮ್ಮ ಸ್ಮಾರ್ಟ್ಫೋನ್ ಮೀಡಿಯಾನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನಿಮಗೂ ಈ ಥರ ಅನುಭವ ಆಗಿದ್ದರೆ ಒಂದು ಕಮೆಂಟಲ್ಲಿ ತಿಳಿಸಿ. ನಮಸ್ಕಾರ.